ಇವತ್ತಿನ ದಿನ ತುಂಬಾ ಶಕ್ತಿಶಾಲಿ ಸಂದೇಶಗಳನ್ನು ಕೇಳೋಕೆ ಹೊರಟಿದ್ದೀರಾ. ಇದು ನಿಮಗೆ ಜೀವನದಲ್ಲಿ ಧನ ಮತ್ತು ಸಮೃದ್ಧಿಯ ಅಲೆಗಳನ್ನೇ ತಗೊಂಡು ಬರುತ್ತೆ. ಇದು ಸಾಮಾನ್ಯವಾಗಿರೋ ಕ್ಷಣ ಅಲ್ಲ, ಇದೊಂದು ಡಿವೈನ್ ಆಪರ್ಚುನಿಟಿ ಆಗಿರುತ್ತೆ. ನಿಮ್ಮನ್ನು ಯೂನಿವರ್ಸ್ ಜೊತೆ ಜೋಡ್ಸೋಕೆ ಬಂದಿದೆ. ನಿಮ್ಮ ಎನರ್ಜಿ ಪ್ರಾಸ್ಪಾರಿಟಿಯ ಅರಿವಿನಿಂದ ತುಂಬಿರುತ್ತೆ. ಜಸ್ಟ್ ಐದು ನಿಮಿಷ ತೆಗೆದುಕೊಳ್ಳ್ರಿ ಮತ್ತು ನಿಮ್ಮ ಮನಸ್ಸನ್ನು ಯೂನಿವರ್ಸ್ ಜೊತೆ ಕನೆಕ್ಟ್ ಮಾಡಿ ನೋಡ್ರಿ. ಯಾಕಂದರೆ ಇವತ್ತು ಎಂಥ ರಹಸ್ಯ ತಿಳ್ಕೊಳ್ತೀರಾ ಅಂದರೆ ನಿಮ್ಮ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ ಮತ್ತು ಅಬಂಡೆನ್ಸ್ನ ಅಟ್ರಾಕ್ಟ್ ಮಾಡ್ಕೊಳ್ಳೋದ್ರ ಬಗ್ಗೆ ದರ್ಶನ ಮಾಡಿಸುತ್ತೆ. ಒಂದು ಆಳವಾದ ಉಸಿರನ್ನು ತಗೊಳ್ರಿ, ನಿಮ್ಮ ಮನಸ್ಸನ್ನು ಶಾಂತ ಮಾಡ್ಕೊಳ್ರಿ, ನಿಮ್ಮ ಮನಸ್ಸನ್ನು ಓಪನ್ ಮಾಡಿರಿ, ಆ ಸಂದೇಶವನ್ನು ಗ್ರಹಿಸ್ರಿ. ಯೂನಿವರ್ಸ್ ನಿಮಗಾಗಿನೇ ತೊಗೊಂಡು ಬಂದಿರೋ ಮೆಸೇಜನ್ನು ಗ್ರಹಿಕೆ ಮಾಡಿರಿ. ನೋಡ್ರಿ, ಯೂನಿವರ್ಸ್ ನಿಮಗಾಗಿನೇ ಒಂದು ಡಿವೈನ್ ಪ್ಲಾನ್ ಮಾಡಿದೆ. ಇದರಲ್ಲಿ ಎಲ್ಲ ಪ್ರಕಾರದ ಬ್ಲೆಸ್ಸಿಂಗ್ ಕೂಡ ಒಳಗೊಂಡಿರುತ್ತೆ. ಇದರಲ್ಲಿ ಫೈನಾನ್ಷಿಯಲ್ ಬ್ಲೆಸ್ಸಿಂಗ್ ಕೂಡ ಶಾಮೀಲಾಗಿದೆ. ನೀವೇನಾದರೂ ಹಣಕಾಸಿನ ಬಿಕ್ಕಟ್ಟಿನ ವಿಚಾರದಲ್ಲಿ ಜೀವಿಸ್ತಾ ಇದ್ರೆ, ಇಲ್ಲ ನಿಮ್ಮ ಪ್ರಯತ್ನ ಮಾಡಿದ್ರೂ ಕೂಡ ನಿಮಗೆ ಆ ಯಶಸ್ಸು ಸಿಗ್ತಾನೆ ಇಲ್ಲ, ನೀವು ಕನಸು ಕಾಣ್ತಾ ಇರೋ ಯಶಸ್ಸು ಸಿಗ್ತಾನೆ ಇಲ್ಲ ಅಂತಿದ್ರೆ ಒಂದು ಮಾತು ಅರ್ಥ ಮಾಡ್ಕೊಳ್ರಿ. ಯೂನಿವರ್ಸ್ ನಿಮಗೆ ನೋಡ್ತಾ ಇದೆ, ನಿಮ್ಮ ತೊಂದರೆಗಳನ್ನು ಅನುಭವಿಸ್ತಾ ಇದೆ, ನಿಮ್ಮ ಜೀವನ ಬದಲಾಯಿಸೋದಕ್ಕೆ ಶಕ್ತಿ ಇಟ್ಕೊಂಡಿದೆ. ಇದೊಂದು ಕೇವಲ ಮೋಟಿವೇಶನಲ್ ಸಂದೇಶ ಆಗಿರಲ್ಲ, ಇದೊಂದು ಅನೌನ್ಸ್ಮೆಂಟ್ ಆಗಿರುತ್ತೆ. ಇದೊಂದು ಡಿಕ್ಲರೇಷನ್ ಆಫ್ ಅಬಂಡೆನ್ಸ್. ಪ್ರಾಸ್ಪಾರಿಟಿಯ ಪ್ರವೇಶ ನಿಮ್ಮ ಜೀವನದಲ್ಲಿ ಆಗಮನ ಆಗ್ತಾ ಇದೆ. ಇನ್ನು ನಿಮಗೆ ಈ ಎನರ್ಜಿ ಜೊತೆ ಅಲೈನ್ಮೆಂಟ್ ಆಗೋ ಸಮಯ ಬಂದ್ಬಿಟ್ಟಿದೆ. ಇದೊಂದು ಆಳವಾದ ಸತ್ಯ ಆಗಿದೆ. ನೀವು ಯಾವುದಾದ್ರೂ ಸಮಸ್ಯೆಯನ್ನು ಎದುರಿಸ್ತಾ ಇರ್ತೀರೋ, ಖುದ್ದಾಗಿ ಫೈನಾನ್ಷಿಯಲ್ ಪ್ರಾಬ್ಲಮ್, ಯೂನಿವರ್ಸ್ ನಿಮ್ಮಿಂದ ಯಾವತ್ತಿಗೂ ಮುಖ ತಿರುಗಿಸೋಲ್ಲ. ಬದಲಿಗೆ ಯೂನಿವರ್ಸ್ ನಿಮ್ಮ ಮಾತುಗಳನ್ನು ಕೇಳುತ್ತೆ, ಉತ್ತರ ಕೊಡುತ್ತೆ, ಮತ್ತು ಎಂತೆಂಥ ವಿಧಾನಗಳಲ್ಲಿ ಸಹಾಯ ಮಾಡುತ್ತೆ ಅಂದರೆ ಒಂದೊಂದು ಸಲ ನೀವು ಯೋಚನೆನೂ ಮಾಡಿರೋಲ್ಲ, ಮಾಡೋಕ್ಕಾಗಲ್ಲ. ಏನು ನೀವು ಅನುಭವ ಮಾಡ್ತಾ ಇದ್ದೀರೋ ಒಂದು ಶಿಫ್ಟ್ ಆಗ್ತಾ ಇದೆ, ಒಂದು ಎನರ್ಜಿ ನಿಮ್ಮ ಪಕ್ಷದಲ್ಲಿ ನಡೀತಾ ಇದೆ. ಒಂದೊಂದು ಸಲ ಸರಿಯಾದ ವಿಶ್ವಾಸ, ಉದ್ದೇಶ ಮತ್ತು ಸರಿಯಾದ ಸಮಯ ಎಲ್ಲಾನು ಬದಲಾಗೋಕೆ ಸಾಧ್ಯ. ಯೂನಿವರ್ಸ್ ನಿಮ್ಮ ಇಚ್ಛೆಗಳನ್ನು ಕೇಳಿಸ್ಕೊಂಡಿದೆ. ಇನ್ನೂ ಇದ್ರ ಉತ್ತರ ರೆಡಿ ಆಗ್ತಾ ಇದೆ. ಹೊಸ ಬಾಗಿಲು ತೆರೆಯೋದ್ರಲ್ಲಿದೆ. ಎಂಥ ಬಾಗಿಲು ಅಂದರೆ ನೀವು ಯಾವತ್ತಿಗೂ ಯೋಚನೆನೇ ಮಾಡಿರಲ್ಲ. ಫೈನಾನ್ಷಿಯಲ್ ಅಬಂಡೆನ್ಸ್ ನಿಮ್ಮ ಕೈಗೆ ಬರೋದ್ರಲ್ಲಿದೆ. ಈ ಸ್ಟೋರಿ ಕೇಳ್ರಿ, ಯೋಚನೆ ಮಾಡ್ರಿ. ಒಂದು ವಿಧವಾ ಮಹಿಳೆಗೆ ಸಮಸ್ಯೆ ಇತ್ತು. ಅವ್ರ ಕನಸುಗಳು ಚೂರಾಗ್ತಾ ಇದ್ವು. ಇನ್ನು ಅವರ ಎರಡು ಮಕ್ಕಳು ಕೂಡ ಅಪಾಯದಲ್ಲಿದ್ದರು. ಆದರೆ ಅವರು ಒಬ್ಬ ಜ್ಞಾನಿ ಹತ್ರ ಹೋದರು, ಸಹಾಯ ಕೇಳಿದ್ರು. ಯೂನಿವರ್ಸು ಜ್ಞಾನಿಯಿಂದ ಅವರಿಗೆ ಸಂದೇಶ ಕೊಡ್ತು. ಆ ವ್ಯಕ್ತಿ ಅವ್ರಿಗೆ ಕೇಳಿದ್ರು, ನಿಮ್ಮ ಹತ್ರ ಏನಿದೆ? ಅವ್ರು ಹೇಳಿದ್ರು, ಕೇವಲ ಎಣ್ಣೆಯ ಮಡಕೆ. ಅವ್ರು ಹೇಳಿದ್ರು, ನಿಮ್ಮ ಅಕ್ಕಪಕ್ಕ ನೆರೆಯವರ ಹತ್ರ ಖಾಲಿ ಮಡಕೆಗಳನ್ನು ಜೋಡಿಸ್ಕೊಳ್ರಿ. ಜೋಡಿಸ್ಕೊಂಡಿರೋ ಮಡಕೆಗಳಲ್ಲಿ ಎಣ್ಣೆಯನ್ನು ಸುರಿಸೋಕೆ ಪ್ರಾರಂಭಿಸಿದ್ರು. ಎಣ್ಣೆ ಚಮತ್ಕಾರದ ರೀತಿಲಿ ಹೆಚ್ಚಾಗ್ತಾ ಇತ್ತು. ಪ್ರತಿಯೊಂದು ಮಡಕೆಯು ತುಂಬಿಡ್ತು. ಎಷ್ಟಂದರೆ ಅವ್ರ ಎಲ್ಲ ಸಾಲಗಳು ಮುಗಿದೋಗಿ ಅವರ ಜೀವನ ಸಮೃದ್ಧಿಯಿಂದ ತುಂಬೋಯ್ತು. ಈ ಸ್ಟೋರಿ ಒಂದು ಶಕ್ತಿಶಾಲಿ ಮೆಸೇಜ್ನ ಕೊಡುತ್ತೆ. ಬೇಕಾದರೆ ನಿಮ್ಮ ಹತ್ರ ಎಷ್ಟಾದರೂ ಕಡಿಮೆ ಇರಲಿ, ಯೂನಿವರ್ಸ್ ಅದನ್ನು ಅಪಾರಕ್ಕೆ ಬದಲು ಮಾಡೋಕ್ಕೆ ಸಾಧ್ಯ. ಈಗ ನೀವು ನಿಮ್ಮ ಫೈನಾನ್ಷಿಯಲ್ ಅಬಂಡೆನ್ಸ್ ಬ್ರೇಕ್ ಥ್ರೋಗಾಗಿ ತಯಾರಾಗ್ರಿ. ಇದು ಇಂಪಾರ್ಟೆಂಟ್ ಆಗಲ್ಲ ನಿಮ್ಮ ಹತ್ರ ಈಗ ಎಷ್ಟಿದೆ ಎಷ್ಟಿಲ್ಲ ಅನ್ನೋದು. ಬದಲಿಗೆ ಇದು ಇಂಪಾರ್ಟೆಂಟ್ ಆಗುತ್ತೆ, ನೀವು ನಿಮ್ಮ ಎನರ್ಜಿಯನ್ನು ನಿಮ್ಮ ಅಬಂಡೆನ್ಸ್ಗೆ ಹೇಗೆ ಅಲೈನ್ ಆಗ್ತಿದ್ದೀರಾ ಅಂತ. ಯೂನಿವರ್ಸ್ಗೆ ಯಾವುದೋ ದೊಡ್ಡ ಅಮೌಂಟ್ನ ಅವಶ್ಯಕತೆ ಇರೋದಿಲ್ಲ, ಆಗೋದಿಲ್ಲ.
ಅದಕ್ಕೆ ಕೇವಲ ನಿಮ್ಮ ಭರವಸೆ ಬೇಕಾಗಿರುತ್ತೆ. ಬಹುಶಃ ಈ ಮೂಮೆಂಟು ಇದೇ ಆಗಿರ್ಬೋದು. ಯೂನಿವರ್ಸ್ ನಿಮ್ಮ ಹತ್ರ ಕೇಳ್ತಾ ಇದೆ, ನಿಮ್ಮ ಹತ್ರ ಏನಿದೆ, ಬೇಕಾದರೆ ಸಣ್ಣದಾಗಿರಲಿ ಇಲ್ಲ ದೊಡ್ಡದಾಗಿರಲಿ, ಏನಾದರೂ ನೀವು ಸರಿಯಾದ ವಿಚಾರ ಮತ್ತು ವಿಶ್ವಾಸದಿಂದ ನಡೆದ್ರೆ ಅದು ನಿಮ್ಮ ಜೀವನದಲ್ಲಿ ಸಮೃದ್ಧಿ ತರೋಕೆ ಸಾಧ್ಯವಾಗುತ್ತೆ. ನಿಮ್ಮ ಕನಸು ಆಲ್ರೆಡಿ ಯೂನಿವರ್ಸ್ ಜೊತೆ ಅಲೈನ್ ಆಗ್ತಾ ಇದ್ದರೆ ನಿಮ್ಮ ಮನಸ್ಸಿನ ಇಚ್ಛೆಗಳು, ನಿಮ್ಮ ಗೋಲ್ಸು, ನಿಮ್ಮ ಆ್ಯಂಬಿಷನ್ಸು ಯೂನಿವರ್ಸ್ ಇದನ್ನು ಚೆನ್ನಾಗಿ ಗೊತ್ತು ಮಾಡ್ಕೊಂಡಿರುತ್ತೆ ಮತ್ತು ನಿಮಗೆ ಬ್ಲೆಸ್ ಮಾಡೋಕ್ಕೆ ತಯಾರಿದೆ. ನೀವು ಏನು ಕೇಳ್ತಾ ಇದ್ದೀರಾ? ಫೈನಾನ್ಷಿಯಲ್ ಫ್ರೀಡಮ್ಮು, ಒಂದು ಹೊಸ ಜಾಬು, ಒಂದು ಯಶಸ್ವಿ ಬಿಸ್ನೆಸ್ಸು, ನಿಮ್ಮ ಫ್ಯಾಮಿಲಿಗೆ ತುಂಬ ಕಂಫರ್ಟಬಲ್ ಫ್ಯೂಚರು, ಇದನ್ನೆಲ್ಲ ಯೂನಿವರ್ಸ್ ನಿಮ್ಮ ಸಂಪರ್ಕಕ್ಕೆ, ಜೀವನಕ್ಕೆ ತರೋದಕ್ಕೆ ತಯಾರಿದೆ. ಆದರೆ ಇಲ್ಲ ಅಂದ್ರೂ ನೀವು ಕೂಡ ತಯಾರಾಗಿರ್ಬೇಕಾಗುತ್ತೆ. ಯೂನಿವರ್ಸ್ ದುಡ್ಡಿನ ಪ್ರೊವೈಡರ್ ಆಗಿರಲ್ಲ, ಇದು ವಿಸ್ಡಮ್ದು ಕೂಡ ಗಿವರ್ ಆಗಿರುತ್ತೆ, ಪೂರೈಕೆದಾರ ಆಗಿರುತ್ತೆ. ನೀವೇನಾದರೂ ನಿಮಗೆ ಸರಿಯಾದ ವಿಧಾನದಲ್ಲಿ ನಿಮ್ಮ ವೆಲ್ತ್ ಮ್ಯಾನೇಜ್ ಮಾಡ್ಕೋಬೇಕಂದ್ರೆ, ಸರಿಯಾದ ಇನ್ವೆಸ್ಟ್ಮೆಂಟ್ ಮತ್ತು ಆಪರ್ಚುನಿಟೀಸ್ ಅರ್ಥ ಮಾಡ್ಕೋಬೇಕಂದ್ರೆ ನಿಮ್ಮ ಯೂನಿವರ್ಸ್ನ ಗೈಡೆನ್ಸ್ನ ಕೇಳ್ಕೋಬೇಕಾಗುತ್ತೆ. ಏನು ನೀವು ಈ ವಿಸ್ಡಮ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಓಪನ್ ಇದ್ದೀರಾ? ಒಂದು ಕ್ಷಣ ಥಿಂಕ್ ಮಾಡಿರಿ. ಯೂನಿವರ್ಸ್ ಏನಾದರೂ ಈಗಿಂದನೇ ನಿಮ್ಮ ಮೇಲೆ ಅಬಂಡೆನ್ಸ್ನ ಮಳೆ ಸುರಿಸೋಕೆ ಶುರು ಮಾಡಿದ್ರೆ ನೀವು ಅದನ್ನು ಸಂಭಾಳಿಸೋಕೆ ತಯಾರಾಗಿದ್ದೀರಾ? ಮ್ಯಾನೇಜ್ ಮಾಡೋಕೆ ರೆಡಿ ಇದ್ದೀರಾ? ನೀವು ಆ ಹೊಸ ವೆಲ್ತ್, ಹೊಸ ಆಪರ್ಚುನಿಟೀಸ್ಗಳನ್ನ ಹ್ಯಾಂಡಲ್ ಮಾಡೋಕ್ಕೆ ಮೆಂಟಲಿ ಮತ್ತು ಸ್ಪಿರಿಚುವಲಿ ತಯಾರಾಗಿದ್ದೀರಾ? ರೆಡಿ ಆಗಿದ್ದೀರಾ ಅಂತಂದರೆ ಕಮೆಂಟ್ ಮಾಡಿರಿ, I am ready. ಒಂದೊಂದು ಸಲ ಪ್ರಾಸ್ಪರಿಟಿ ಕೇವಲ ಪಡ್ಕೊಳ್ಳೋದ್ರ ಬಗ್ಗೆ ಮಾತಾಗಿರಲ್ಲ, ಬದಲಿಗೆ ಇದನ್ನು ನೋಡಬೇಕಾಗಿರುತ್ತೆ. ನೀವು ಏನು ಆಲ್ರೆಡಿ ನಿಮ್ಮ ಹತ್ರ ಇಟ್ಕೊಂಡಿರೋ ಮನಿನ ಅದ್ರ ಬಳಕೆಯನ್ನು ಹೇಗೆ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದ್ರ ಮೇಲೂ ನಿರ್ಣಯ ಆಗಿರುತ್ತೆ. ಈಗ ಒಂದು ಹೊಸ ಹೆಜ್ಜೆ ಇಡೋಕ್ಕೆ ತಯಾರಾಗಿದ್ದೀರಾ? ಬಹುಶಃ ನೀವು ನಿಮ್ಮ ಭಯವನ್ನು ಬಿಡಬೇಕು, ಹಾಗೆ ಭರವಸೆ ಮಾಡಬೇಕಾಗತ್ತೆ. ಯೂನಿವರ್ಸ್ ನಿಮ್ಮ ಬೇಕು ಬೇಡ ಅವಶ್ಯಕತೆಗಳನ್ನು ಪೂರ್ತಿ ಮಾಡುತ್ತೆ. ಮೋಸ್ಟ್ಲಿ ನಿಮಗೆ ಹೊಸ ಬಿಸ್ನೆಸ್ನ ಐಡಿಯಾಗೆ ಇನ್ವೆಸ್ಟ್ ಮಾಡೋ ಮಾತಾಗಿರಲಿ, ಯಾವುದೇ ಆಗಿರಲಿ, ನಂಬಿಕೆ ಇಟ್ಕೊಳ್ರಿ, ಯೂನಿವರ್ಸ್ನ ಎನರ್ಜಿ ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಜೊತೆ ಆಗಿದೆ ಅಂತ. ಇವತ್ತಿನ ವಿಷಯ ಇದೇನೆ, ಸಮೃದ್ಧಿ ಕೇವಲ ದುಡ್ಡಿಗೆ ಮಾತ್ರ ಸೀಮಿತ ಆಗಿರಲ್ಲ, ಇದು ನಿಮ್ಮ ಜೀವನದ ಪ್ರತಿ ಸಬ್ಜೆಕ್ಟ್ನಲ್ಲೂ ಬರುತ್ತೆ. ನಿಮ್ಮ ಆರೋಗ್ಯ, ನಿಮ್ಮ ಸಂಬಂಧಗಳು, ನಿಮ್ಮ ಮೈಂಡ್ಸೆಟ್ಟು, ಹಾಂ ಹಾಂ ನಿಮ್ಮ ಫೈನಾನ್ಸ್ ಮೇಲೂ ಕೂಡ ಯಾವಾಗ ಯೂನಿವರ್ಸು ಧನಲಕ್ಷ್ಮಿ ಬ್ಲೆಸ್ಸಿಂಗ್ ಕೊಡುತ್ತೋ, ಇದು ಕೇವಲ ನಿಮಗೆ ಮಾತ್ರ ಆಗಿರಲ್ಲ, ಅಬಂಡೆನ್ಸು ನೀವು ಮತ್ತೊಬ್ಬರಿಗೂ ಸಹಾಯ ಮಾಡೋದಕ್ಕಾಗಿಯೇ ಕೊಟ್ಟಿರುತ್ತೆ. ಇನ್ನು ನೀವು ತಯಾರಾಗಿದ್ದೀರಾ ಯೂನಿವರ್ಸ್ನ ಬ್ಲೆಸ್ಸಿಂಗ್ಸಿಗೆ ರಿಸೀವ್ ಮಾಡ್ಕೊಳ್ಳೋದಕ್ಕೆ? ಏನು ನೀವು ತಯಾರಾಗಿದ್ದೀರಾ ಪ್ರಾಸ್ಪಾರಿಟಿಯನ್ನು ನಿಮ್ಮ ಜೀವನಕ್ಕೆ welcome ಮಾಡ್ಕೊಳ್ಳೋದಕ್ಕೆ? ಆಲ್ರೆಡಿ ನಿಮ್ಮ ದಾರಿಯಲ್ಲಿ ಬರ್ತಾ ಇದೆ. ಒಂದು ಕ್ಷಣಕ್ಕೆ ನಿಮ್ಮ ಮನಸ್ಸನ್ನು ಶಾಂತ ಮಾಡ್ಕೊಳ್ರಿ, ನಿಮ್ಮ ಇಂಟೆನ್ಷನ್ನ ಸೆಟ್ ಮಾಡ್ಕೊಳ್ರಿ, ಮತ್ತು ಭರವಸೆ ಇಟ್ಕೊಳ್ರಿ, ನಿಮ್ಮ ಅವಶ್ಯಕತೆ ಪೂರ್ತಿ ಆಗೇ ಆಗುತ್ತೆ ಅಂತ. ಯೂನಿವರ್ಸ್ನ ಬಾಗಿಲು ನಿಮಗಾಗಿನೇ ತೆರೆದೇ ಇರುತ್ತೆ ಮತ್ತು ಹೊಸ ಸಮೃದ್ಧಿ ತುಂಬಿರೋ ಜೀವನದ ಆಗಮನ ಆಗ್ತಾ ಇದೆ. ಇವತ್ತು ಈಗ ಈ ಯೂನಿವರ್ಸ್ ನಿಮ್ಮ ಹತ್ರ ಹೇಳ್ತಾ ಇದೆ, ನಾನು ನಿಮಗೆ ನೋಡ್ತಾ ಇದ್ದೀನಿ, ನಿಮ್ಮ ಶಕ್ತಿ, ನಿಮ್ಮ ಪ್ರಯತ್ನವನ್ನು ಅನುಭವ ಮಾಡ್ತಾ ಇದ್ದೀನಿ. ನೀವು ದಾರಿಯಲ್ಲಿ ಕಷ್ಟ ಕಾರುಣ್ಯಗಳನ್ನು ನೋಡಿದ್ರು ಆದರೂ ನಿಮ್ಮ ವಿಶ್ವಾಸ ನಂಬಿಕೆಗಳನ್ನು ಕಳ್ಕೊಂಡಿಲ್ಲ, ಬಿಟ್ಟಿಲ್ಲ. ನೀವು ವಿಶ್ವಾಸ ಇಟ್ಕೊಂಡ್ರಿ, ಇನ್ನು ನಿಮ್ಮ ಬ್ಲೆಸ್ಸಿಂಗ್ಸ್ನ ಸಮಯ ಬಂದ್ಬಿಡ್ತು.
ಏನು ನೀವು ಈ ಥರ ಅನುಭವ ಮಾಡೋಕ್ಕೆ ರೆಡಿ ಇದ್ದೀರಾ? ಈಗಿಂದನೇ ಈ ಅಬ್ಬಂಡೆನ್ಸ್ನ, ನಿಮ್ಮ ಕನಸಿನ ಅಬ್ಬಂಡೆನ್ಸ್ನ ಅಲೆಗಳು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾ ಇದೆ. ಈ ಸಮಯ ಕೇವಲ ರಿಸೀವ್ ಮಾಡ್ಕೊಳ್ಳೋದಕ್ಕೆ, ಈ ಸಮಯ ಯೂನಿವರ್ಸ್ನ ಬ್ಲೆಸ್ಸಿಂಗ್ಸ್ನ ಸ್ವಾಗತ ಮಾಡೋದಕ್ಕೆ. ನಂಬಿಕೆ ಇಟ್ಕೊಳ್ರಿ, ಅಬ್ಬಂಡೆನ್ಸ್ ನಿಮ್ಮ ರಿಯಾಲಿಟಿ ಆಗ್ತಾ ಇದೆ. ನಿಮ್ಮ ಬ್ಲೆಸ್ಸಿಂಗ್ಸ್ ಬಂದಾಯಿತು. ನಿಮ್ಮ ಫೈನಾನ್ಷಿಯಲ್ ಬ್ರೇಕ್ ಥ್ರೋ ಎಲ್ಲೋ ದೂರದ ಕನಸಲ್ಲ, ಇದು ಇಲ್ಲೇ ಇದೆ. ಈ ಕ್ಷಣನೇ ನಿಮ್ಮ ಮುಂದೆ ಪ್ರಕಟ ಆಗ್ತಾ ಇದೆ. ಸಂಘರ್ಷ, ಅಸಫಲತೆ, ಆ ಪ್ರತಿಯೊಂದು ಚಾಲೆಂಜಸ್ ಕೂಡ ಫೇಸ್ ಮಾಡಿದ್ರಲ್ಲ, ಅದು ಯಾವುದೂ ವ್ಯರ್ಥ ಆಗಿಲ್ಲ. ಯಾಕಂದರೆ ಆ ಕಷ್ಟಗಳು ಈ ಕ್ಷಣಕ್ಕೆ ನಿಮ್ಮನ್ನು ತಲುಪಿಸೋದಕ್ಕೆ ಮೆಟ್ಟಿಲುಗಳಾಗಿದ್ವು. ಏನು ನೀವು ನಿಮ್ಮ ಜೀವನದಲ್ಲಿ ಈ ಬದಲಾವಣೆಯನ್ನು ಅನುಭವಿಸೋಕ್ಕೆ ಸಾಧ್ಯನಾ? ಅನುಭವ ಮಾಡೋದಕ್ಕೆ ಸಾಧ್ಯನಾ? ಇದ್ರ ಗೈಡೆನ್ಸ್ನಲ್ಲಿ ವಿಶ್ವಾಸ ಇಟ್ಕೊಂಡಿರೋ ಜನಗಳನ್ನು ಯೂನಿವರ್ಸ್ ಯಾವತ್ತಿಗೂ ಬಿಡಲ್ಲ. ಇನ್ನು ನಿಮ್ಮ ಸಮಯ ಬಂದಾಯಿತು, ನಿಮ್ಮ ಮುಂದೆನೇ ಓಪನ್ ಆಗ್ತಾ ಇದೆ. ನಿಮಗೆ ಇಲ್ಲಿ ಗೊತ್ತಾಗ್ತಾ ಇಲ್ಲ ಇದೆಲ್ಲ ಹೇಗಾಗುತ್ತೆ ಅಂತ, ಆದರೆ ಭರವಸೆ ಇಟ್ಕೊಳ್ರಿ, ಒಂದು ದಾರಿ ರೆಡಿ ಆಗ್ತಾ ಇದೆ. ಜಾಯ್ ಡಿಸ್ಪೆನ್ಸ್ ಅವ್ರು ಹೇಳ್ತಾರೆ, ನೀವು ನಿಜವಾಗ್ಲೂ ಒಪ್ಕೊಳ್ತೀರಾ? ನಿಮ್ಮ ಬ್ಲೆಸ್ಸಿಂಗ್ಸ್ ನಿಮ್ಮ ಕೈಯಲ್ಲೇ ಇದೆ. ನೀವು ಆಸೆ ಪಟ್ರಿ, ಇಷ್ಟಪಟ್ರಿ, ಪ್ರಾರ್ಥನೆ ಮಾಡಿದ್ರಿ, ಭರವಸೆ ಮಾಡಿದ್ರಿ, ಮತ್ತು ಈಗ ಈ ಕ್ಷಣನೇ ನಿಮ್ಮ ಬ್ರೇಕ್ ಥ್ರೋ ಪ್ರಕಟ ಆಗ್ತಾ ಇದೆ. ಆ ಧನಲಕ್ಷ್ಮಿ, ಆ ಸಮೃದ್ಧಿ ನೀವು ಕಾಯ್ತಾ ಇರೋದು ಕೇವಲ ಕನಸಲ್ಲ. ಅಬ್ಬಂಡೆನ್ಸ್ನ ಊರ್ಜಾ ನಿಮ್ಮ ಪಕ್ಷದಲ್ಲಿ ನಿಮ್ಮ ಪರವಾಗಿ ಹೊಂದಿಕೆ ಆಗ್ತಾ ಇದೆ. ಒಂದು ಆಳವಾದ ಉಸಿರಾಟ ಮಾಡಿರಿ, ಖುದ್ದಾಗಿ ನಿಮ್ಮನ್ನು ತಯಾರು ಮಾಡ್ಕೊಳ್ರಿ. ನೀವು ಯಾವಾಗ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ತೀರೋ, ಯಾವಾಗ ನೀವು ನಿಮ್ಮ ಮುಂದೆ ಬರೋ ದಿನಗಳಲ್ಲಿ ನಿಮ್ಮ ಜೀವನದ ಮೇಲೆ ಕಣ್ಣಿಡ್ತೀರೋ, ನೀವು ನೋಡ್ಕೋಬೋದು ಅನಿರೀಕ್ಷಿತ ರೀತಿಯಲ್ಲಿ ವಿಷಯಗಳು ಬದಲಾಗಿರೋದನ್ನು. ನಿಮ್ಮ ಸಮಯ ಈಗ ಇದೆ. ಯೂನಿವರ್ಸ್ ನಿಮ್ಮ ಮಾರ್ಗದರ್ಶನದಲ್ಲೇ ಇರುತ್ತೆ. ಅಲ್ಲಿಗೆ ಯೂನಿವರ್ಸ್ನ ಮಾರ್ಗದರ್ಶನ ನಿಮ್ಮ ಜೊತೆಲೇ ಇರುತ್ತೆ ಅಂದಾಗ ಅಲ್ಲಿ ಯಾವುದೇ ರೀತಿಯ ಕೊರತೆಗಳಿಗೆ ಜಾಗನೇ ಇರೋದಿಲ್ಲ. ಡಿವೈನ್ ಟೈಮಿಂಗ್ಸ್ನಲ್ಲಿ ನಿಮ್ಮ ಫೈನಾನ್ಷಿಯಲ್ ಬ್ರೇಕ್ ಥ್ರೋ, ಆರ್ಥಿಕ ಪ್ರಗತಿ ನಿಮ್ಮ ಬಾಗಿಲ ಹತ್ರ ಬಂದುಬಿಟ್ಟಿದೆ. ನೀವು ಜಸ್ಟ್ ತುಂಬು ಹೃದಯದಿಂದ ಮುಕ್ತವಾಗಿ ಸ್ವೀಕಾರ ಮಾಡಬೇಕಾಗುತ್ತೆ. ಯೂನಿವರ್ಸ್ ನಿಮ್ಮ ಸಂಘರ್ಷವನ್ನು ನೋಡಿದೆ, ನಿಮ್ಮ ನೋವನ್ನು ಫೀಲ್ ಮಾಡಿದೆ, ಮತ್ತು ನಿಮ್ಮ ಆಳವಾದ ಇಚ್ಛೆಗಳನ್ನು ಕೇಳಿಸ್ಕೊಂಡಿದೆ. ಇವತ್ತು ಈಗ ನಿಮ್ಮ ಆಸೆಗಳನ್ನು ಹಣದ ಸರಪಳಿಗಳಿಗೆ ಪ್ರತಿಫಲ ನೀಡುತ್ತೆ. ಇನ್ನು ಅಬ್ಬಂಡೆನ್ಸ್ ನಿಮ್ಮ ಜೀವನದಲ್ಲಿ ಪ್ರವಾಹಿತ ಆಗ್ತಾ ಇದೆ, ಅದು ಕೂಡ ನಿಮ್ಮ ಅಪೇಕ್ಷೆಗಿಂತ ಅಧಿಕವಾಗಿದೆ. ಜಾಯ್ ಡಿಸ್ಪೆನ್ಸ್ ಅವರು ಹೇಳ್ತಾರೆ, ಒಂದು ಕ್ಷಣ ತಗೊಳ್ರಿ, ನಿಮ್ಮ ಕಣ್ಣುಗಳನ್ನು ಮುಚ್ಕೊಳ್ರಿ, ಮತ್ತು ಆ ಭಾವನೆಗಳನ್ನು ಕಲ್ಪನೆ ಮಾಡಿರಿ. ನಿಮ್ಮ ಜೀವನದಲ್ಲಿ ಆ ಅನಿರೀಕ್ಷಿತ ಆಶೀರ್ವಾದಗಳು ಬಂದಾಗ ಹೇಗೆ ಫೀಲ್ ಮಾಡ್ಕೊಳ್ತೀರಾ ವಿಚಾರ ಮಾಡಿರಿ. ಅಲ್ಲಿ ನಿಮ್ಮ ರಿಯಾಲಿಟಿನ ಹೇಗೆ ಬದಲಾಯಿಸ್ಕೋಬೋದು ಅಂತ, ಇನ್ನೊಬ್ಬರನ್ನ ಮೇಲೆಪ್ಸೋಕೆ, ಮೇಲ್ ತರೋದಕ್ಕೆ ಹೇಗೆ ಬಳಸ್ಕೊಂಡು ಉಪಯೋಗ ಮಾಡ್ಕೋಬೋದು, ನಿಮ್ಮ ಜೀವನದಲ್ಲಿ ಹರಿತಾ ಇರೋ ಈ ಅಬ್ಬಂಡೆನ್ಸ್ನ ಪ್ರಪಾತವನ್ನು ನೀವು ಹೇಗೆ ಹಂಚ್ಕೊಳ್ತೀರಾ? ನೆನ್ಪಿಟ್ಕೊಳ್ರಿ, ಪ್ರಾಸ್ಪಾರಿಟಿ ಕೇವಲ ಭೌತಿಕ ಧನ ಆಗಿರಲ್ಲ, ಇಲ್ಲಿವರೆಗೂ ಮಾತ್ರ ಸೀಮಿತ ಆಗಿರಲ್ಲ. ಇಲ್ಲಿ ಪ್ರೇಮ, ಆನಂದ ಮತ್ತು ಶಾಂತಿಯಿಂದ ತುಂಬಿರೋ ಹೃದಯದ ಅನುಭೂತಿ ಆಗಿರುತ್ತೆ. ಯಾವಾಗ ನಿಮ್ಮ ಜೀವನದಲ್ಲಿ ಅಬ್ಬಂಡೆನ್ಸ್ ಬರುತ್ತೋ, ಇದು ಕೇವಲ ನಿಮಗಾಗಿ ಆಗಿರಲ್ಲ. ಯಾಕಾಗಿರುತ್ತೆ, ಯಾಕೆ ಬಂದಿರುತ್ತೆ ಅಂದರೆ ಇನ್ನೊಬ್ಬರಿಗೆ ಬ್ಲೆಸ್ಸಿಂಗ್ಸ್ನ ಮಾಧ್ಯಮ ಆಗಿರೋದಕ್ಕೋಸ್ಕರ ಬಂದಿರುತ್ತೆ. ಈಗ ಮತ್ತೆ Joe Dispenza ಅವ್ರು ಹೇಳ್ತಾರೆ, ನೀವು ತಯಾರಾಗಿದ್ದೀರಾ ಇದನ್ನು ಸ್ವೀಕಾರ ಮಾಡೋದಕ್ಕೆ? ನೀವು ತಯಾರಾಗಿದ್ದೀರಾ ಈ ಸಂಪೂರ್ಣತೆಯಲ್ಲಿ ಪ್ರವೇಶ ಮಾಡೋದಕ್ಕೆ? ಯೂನಿವರ್ಸ್ ನಿಮಗಾಗಿನೇ ಕಾಯ್ದಿರಿಸಿದೆ. ಈಗಲೇ ಸ್ವಲ್ಪ ಸಮಯ ತಗೊಳ್ರಿ ಮತ್ತು ಈ ಪ್ರಪಾತದಲ್ಲಿ ನೀವು ಏನು ಮಾಡ್ತಿದ್ದೀರಿ ಅಂತ ಥಿಂಕ್ ಮಾಡಿರಿ. ನೀವು ಈ ಅಬಂಡೆನ್ಸ್ನ ಹೇಗೆ ಫೇಸ್ ಮಾಡ್ತೀರಾ? ಈ ಬ್ಲೆಸ್ಸಿಂಗ್ಸ್ನ ಜೊತೆ ನೀವು ಏನೇನು ಮಾಡ್ತೀರಾ? ನಿಮ್ಮ ಫೈನಾನ್ಷಿಯಲ್ ಬ್ರೇಕ್ ಥ್ರೂ ಕೇವಲ ನಿಮ್ಮ ಪ್ರಾರ್ಥನೆಗಳ ಉತ್ತರ ಆಗಿರಲ್ಲ, ಇದೊಂದು ಅವಕಾಶ ಆಗಿರುತ್ತೆ. ಈ ಅದ್ಭುತವಾದ ದಿನವನ್ನು ನೀವು ಸೆಲೆಬ್ರೇಟ್ ಮಾಡ್ತಿದ್ದಾಗ ಈ ಜಗತ್ತಿನಲ್ಲಿ ಇನ್ನಷ್ಟು ಪ್ರಕಾಶಮಾನವಾಗಿ ಬೆಳಗ್ತೀರಾ. ಹೇಗೆ ಹೇಗೆ ಈ ಅದ್ಭುತ ಬದಲಾವಣೆಯ ಸೀಮಾದಲ್ಲಿ ನಿಂತ್ಕೊಳ್ತೀರೋ ಇದನ್ನು ನೆನ್ಪಿಟ್ಕೊಳ್ರಿ. Faith is the substance of things hoped for, the evidence of things not seen. ಈ ನಂಬಿಕೆಯೇ ವಸ್ತುಗಳ ಮೂಲತತ್ವ ಎಂಬುದನ್ನು ನೆನ್ಪಿಟ್ಕೊಳ್ರಿ. ಪುರಾವೆಗಳಿಗಾಗಿ ಆಶಿಸ್ರಿ, ಭರವಸೆ ನೀಡುತ್ತೆ. ನೀವು ಆಸೆ ಪಟ್ರಿ, ವಿಶ್ವಾಸ ಇಟ್ಕೊಂಡ್ರಿ, ಇನ್ನು ಈಗ ಅದರ ಪ್ರಮಾಣ ಪ್ರಕಟ ಆಗ್ತಾ ಇದೆ. ಸ್ವಲ್ಪ ಹೊತ್ತಿನಲ್ಲಿ ನಿಮ್ಮ ಬ್ಯಾಲೆನ್ಸ್ನ ಚೆಕ್ ಮಾಡಿ ನೋಡ್ರಿ ಮತ್ತು ಈ ಸತ್ಯವನ್ನು ಸಾಬೀತುಪಡಿಸ್ರಿ. ಪ್ರತಿಯೊಂದು ನಿಮ್ಮ ಇಚ್ಛೆ ಅನುಸಾರನೇ ನಿಮ್ಮ ಪರವಾಗಿನೇ ಹೊಂದಿಕೆ ಆಗ್ತಾ ಇದೆ ಅಂತ ಸಾಕ್ಷಿಯಾಗಿರ್ರಿ. ಇದನ್ನು ನಂಬ್ರಿ, ಸ್ವೀಕಾರ ಮಾಡಿರಿ. ನಿಮ್ಮ ಕನಸಿನ ಅಬಂಡೆನ್ಸ್ ನಿಮ್ಮ ರಿಯಾಲಿಟಿ ಆಗ್ತಾ ಇದೆ. Thank you. Think about it.